ಎಲ್ಲರಿಗೂ ನಮಸ್ಕಾರ. ನರಿ ದ್ರಾಕ್ಷಿ ಟೊಮೇಟೊ ತರಗತಿ 5ನೇ ತರಗತಿ, ವಿಷಯ ಕನ್ನಡ, ಭಾಗ 6, ಪಾಠ 12. ಮಕ್ಕಳೇ, ಪಾಠದ ಹೆಸರು ನರಿ ದ್ರಾಕ್ಷಿ ಟೊಮೇಟೊ. ನಾವು ಹಿಂದಿನ ತರಗತಿಯಲ್ಲಿ ರೀಟ ಒಂದು ಕಥೆಯನ್ನು ಹೇಳುತ್ತಾ ಇದ್ದಾಳೆ ಅಲ್ವಾ? ಯಾವುದದು ಕತೆ? ಜಿಂಕೆ ಮತ್ತು ಆನೆದು ಅಲ್ವಾ? ಜಿಂಕೆ ಲೀಲಾಜಾಲವಾಗಿ ಓಡುತ್ತಿರಬೇಕಾದ್ರೆ ಪಕ್ಕದಲ್ಲಿ ಸಂಪಾಗಿ ಬೆಳೆದಿರುವ ಹುಲ್ಲನ್ನು ನೋಡಿ ಅದಕ್ಕೆ ಆಸೆ ಆಗುತ್ತೆ, ಇದನ್ನು ನಾನು ತಿನ್ನಬೇಕು ಅಂತ. ಯಾವಾಗ ಆಸೆ ಆಗುತ್ತೋ ಅದು ಅಲ್ಲಿಯೇ ನಿಂತು ತಿನ್ನಲು ಹೋಗುತ್ತೆ. ಆದರೆ ಹಿಂದೆ ಬರುತ್ತಿದ್ದ ಆನೆಗೂ ಸಹ ಹುಲ್ಲು ಕಾಣಿಸುತ್ತದೆ. ಆದರೆ ಅದರ ಚಪಲಕ್ಕೆ ಆನೆ ಬೀಳೋದಿಲ್ಲ, ಅದರ ಗುರಿಯತ್ತ ಸಾಗುತ್ತದೆ. ಸಾಗಿ ಓಟದ ಸ್ಪರ್ಧೆಯಲ್ಲಿ ಆನೆ ವಿಜಯಶಾಲಿ ಆಗುತ್ತದೆ. ಈ ಕಥೆಯನ್ನು ಕೇಳಿದಂತಹ ಗುರುಗಳು ತುಂಬ ಸಂತೋಷ ಆಗತ್ತೆ. ಜೊತೆಗೆ ರೀಟಾಳ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಾರೆ. ಅಲ್ಲಿ ಕೂತಿದ್ದ ರಾಮುಗೆ ಕೇಳ್ತಾರೆ, ರಾಮು, ಈ ಕಥೆಯ ನೀತಿ ಕಥೆ ಏನು ಅಂತ ಹೇಳಿದಾಗ ರಾಮು ಎದ್ದು ನಿಂತು ಹೇಳ್ತಾರೆ, ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಧ್ಯಾನ ಧ್ಯಾಸ ಗುರಿಯ ಕಡೆಗೆ ಇರಬೇಕು, ಬೇರೆ ಯಾವುದೇ ಆಕರ್ಷಣೆಗೆ ಒಳಗಾಗಬಾರದು ಅಂತ ಆ ನೀತಿಯನ್ನು ಗುರುಗಳಿಗೆ ಹೇಳಿದಾಗ ಚೆನ್ನಾಗಿ ಹೇಳಿದೆ ರಾಮು ಅಂತ ಹೇಳ್ತಾರೆ. ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು ಅಲ್ವಾ ಮಕ್ಕಳೇ? ಈಗ ಮುಂದಿನ ಭಾಗವನ್ನು ನೋಡೋಣ. ಗುರುಗಳು ಸಂತೋಷದಿಂದ ನಗುತ್ತಾ ಹೇಳಿದರು, ನಿಮಗೆ ಇಷ್ಟವಾಗುತ್ತದೆ ಅಂತ ಹೇಳಿದರೆ ನಾನು ಇಲ್ಲ ಎನ್ನುತ್ತೇನೆಯೇ? ಖಂಡಿತ ಹೇಳುತ್ತೇನೆ, ಪುಟ್ಟ ಪುಟ್ಟ ಕತೆಗಳನ್ನು ಹೇಳುತ್ತೇನೆ. ನೋಡಿ, ಗುರುಗಳು ಸಂತೋಷದಿಂದ ಎಲ್ಲ ಮಕ್ಕಳನ್ನು ಕುರಿತು ಹೇಳ್ತಾರೆ, ನೀವು ಹೇಳಿದಂತಹ ಎಲ್ಲ ಕತೆಗಳು ಚೆನ್ನಾಗಿದೆ, ನಿಮಗೆ ಇಷ್ಟವಾಗುತ್ತದೆ ಅಂತ ನಾನು ಹೇಳಿದೆ, ಖಂಡಿತ ನಾನು ಪುಟ್ಟ ಪುಟ್ಟ ಕತೆಗಳನ್ನು ನಿಮಗೆ ಹೇಳುತ್ತೇನೆ, ದೊಡ್ಡ ದೊಡ್ಡ ಕತೆಗಳನ್ನು ಹೇಳುತ್ತೇನೆ, ಚಿಕ್ಕ ಕತೆಗಳನ್ನು ಹೇಳುತ್ತೇನೆ ನಿಮಗೆ, ಜೊತೆಗೆ ದೊಡ್ಡ ಕತೆಗಳನ್ನು ಹೇಳುತ್ತೇನೆ. ನೀವು ಆ ಕತೆಗಳನ್ನು ಕೇಳಿ ಅಥವಾ ಓದಿ ಸಂತೋಷ ಪಡುತ್ತೀರಿ.
ನೋಡಿ, ಯಾವುದೇ ಸಣ್ಣ ಕಥೆಯನ್ನು ಓದಿದಾಗ ಅದರ ಒಳಅರ್ಥವನ್ನು ನಾವು ನೋಡಿ ಗ್ರಹಿಸಿಕೊಳ್ಬೇಕು. ದೊಡ್ಡ ಕಥೆಯನ್ನು ನೋಡಿದಾಗ ಅದರ ಒಳ ಅರ್ಥವನ್ನು ಸಹ ನಾವು ಗ್ರಹಿಸಿ ತಿಳಿದುಕೊಳ್ಳಬೇಕು. ಒಂದು ನಾವು ಗುರುಗಳ ಹತ್ರ ಕೇಳಿ ತಿಳಿದುಕೊಳ್ಳಬೇಕು, ಜೊತೆಗೆ ನಮ್ಮ ತಂದೆ ತಾಯಿ ಹತ್ರ ಕೇಳಿ ಕತೆಗಳನ್ನು ಕೇಳಿ ನಾವು ಆ ಒಂದು ನೀತಿಗಳನ್ನು ಅಳವಡಿಸ್ಕೊಳ್ಬೇಕು. ಮತ್ತೊಂದು ಜೊತೆಗೆ ನಾವು ಪುಸ್ತಕವನ್ನು ಓದಿ ನಾವು ನೀತಿ ಕಥೆಗಳನ್ನು ತಿಳಿದುಕೊಳ್ಳಬಹುದು. ಆದರೆ ಅಷ್ಟೇ ಸಾಲದು, ಅಂತಹ ಇನ್ನಿತರ ಸನ್ನಿವೇಶಗಳನ್ನು ಕಲ್ಪಿಸಿಕೊಂಡು ಕತೆಗಳನ್ನು ವಿಸ್ತರಿಸಿ. ಏನಮ್ಮ, ರಾಮು ಮತ್ತು ರೀಟಾ ಹೇಳಿದಂತಹ ಕತೆಗಳು ಅಷ್ಟೇ ಸಾಲದು, ಅದ್ರ ಜೊತೆಗೆ ಇನ್ನಷ್ಟು ಸನ್ನಿವೇಶಗಳನ್ನು, ಸಂದರ್ಭಗಳನ್ನು ಕಲ್ಪಿಸಿಕೊಂಡು ನೀವು ಕತೆಗಳನ್ನು ವಿಸ್ತರಿಸಬಹುದು. ಮಾರ್ಪಡಿಸಿ ಸಂತೋಷ ಪಡಬೇಕು. ಇಂತಹ ಕಲ್ಪನೆಗಳನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಮನಸ್ಸು ವಿಕಾಸಗೊಳ್ಳುತ್ತದೆ. ಮಕ್ಕಳೇ, ನೀವು ಇಂಥ ಹೊಸ ಹೊಸ ಒಂದು ಸಣ್ಣ ಸಣ್ಣ ಬದಲಾವಣೆಗಳು ತಮ್ಮ ಕತೆಗಳಲ್ಲಿ ಮಾಡಿಕೊಂಡಾಗ, ಆ ಕಲ್ಪನೆಗಳನ್ನು ಮಾಡಿಕೊಂಡಾಗ ನಿಮ್ಮ ಮನಸ್ಸು, ನಿಮ್ಮ ಯೋಚನೆ, ನಿಮ್ಮ ಬುದ್ಧಿ ವಿಕಾಸಗೊಳ್ಳುತ್ತಾ ಹೋಗುತ್ತದೆ. ಅಂದರೆ ಒಳ್ಳೆ ಒಳ್ಳೆ ಉಪಾಯಗಳು ಹೊಳೆಯುತ್ತಾ ಹೋಗುತ್ತವೆ. ನೀವು ಹೆಚ್ಚು ಬುದ್ಧಿವಂತರಾಗುತ್ತೀರಿ, ವಿವೇಕಿಗಳಾಗುತ್ತೀರಿ, ಸಜ್ಜನರಾಗುತ್ತೀರಿ. ನೀವು ಯಾವಾಗ ಹೊಸ ಹೊಸ ಕಲ್ಪನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತವೋ ಆಗ ನೀವು ಬುದ್ಧಿವಂತರಾಗ್ತೀರಿ, ಒಳ್ಳೆಯ ವಿವೇಕ ವಿನಯ ನಿಮಗೆ ಬರುತ್ತದೆ. ಜೊತೆಗೆ ನೀವು ಒಳ್ಳೆಯವರಾಗಿ ಬದುಕುತ್ತೀರಿ, ಸಜ್ಜನರಾಗುತ್ತೀರಿ, ಅಂದರೆ ಒಳ್ಳೆಯ ವ್ಯಕ್ತಿಯಾಗಿ ಬದುಕುತ್ತೀರಿ. ಕತೆಗಳ ಮೂಲಕ ನಿಮ್ಮ ಭಾಷೆಯು ಶುದ್ಧವಾಗುತ್ತದೆ ಮತ್ತು ನಿಮ್ಮ ಭಾಷೆಯ ಮೇಲೆ ಒಳ್ಳೆಯ ಹಿಡಿತವನ್ನು ಸಾಧಿಸುತ್ತೀರಿ. ಯಾವಾಗ ನಾವು ಕತೆಗಳನ್ನು ಓದುತ್ತಾ ಹೋಗುತ್ತೇವೋ ಆಗ ನಮ್ಮ ಭಾಷೆ ಸ್ಪಷ್ಟಬದ್ಧವಾಗುತ್ತದೆ, ಅಂದರೆ ಶುದ್ಧವಾಗುತ್ತದೆ. ಜೊತೆಗೆ ನಮ್ಮ ಭಾಷೆಯ ಮೇಲೆ ನಾವು ಹಿಡಿತವನ್ನು ಸಾಧಿಸಬಹುದು. ಆ ವಿದ್ಯಾ ಗಣಪತಿಯು ನಿಮಗೆ ಬುದ್ಧಿ ಸಿದ್ಧಿಗಳನ್ನು ಕರುಣಿಸಲಿ. ಆ ವಿದ್ಯಾ ಗಣಪತಿಯು, ಆ ದೇವರು ನಿಮಗೆ ಒಳ್ಳೆಯ ಬುದ್ಧಿ, ಒಳ್ಳೆಯ ಸಿದ್ಧಿಗಳು, ನೀವು ಏನು ಬೇಡ್ಕೊಳ್ತೀರೋ ಅದೆಲ್ಲ ನಿಮಗೆ ಕರುಣಿಸಲಿ ಎಂದು ಗುರುಗಳು ಎಲ್ಲ ಮಕ್ಕಳಿಗೂ ಹೇಳುತ್ತಾರೆ. ಇನ್ನು ವಿರುದ್ಧ ಪದಗಳು: 1 ಅಮೃತ ವಿಷ, ತೃಪ್ತಿ ಅತೃಪ್ತಿ, ವಿವೇಕಿ ಅವಿವೇಕಿ, ಹೊರನೋಟ ಒಳನೋಟ. ಇನ್ನು ಮುಖ್ಯಾಂಶಗಳು: ಪಾಠದ ಹೆಸರು, ಪಾಠದ ವಿವರಣೆ, ವಿರುದ್ಧ ಪದಗಳು. ಪ್ರಶ್ನೆಗಳು. ಮಕ್ಕಳೇ, ಪ್ರಶ್ನೆಗಳು ನಾನು ಭಾಗ 1ರಿಂದನೂ ಸಹ ತೆಗೆದುಕೊಂಡಿದ್ದೇನೆ. ನೀವು ಇಡೀ ಪಾಠವನ್ನು ಕೇಳಿ ಮತ್ತು ಓದಿ ನೀವು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದುಕೊಳ್ಳಬಹುದು. ಪ್ರಶ್ನೆ 1, ರಾಮು ತರಗತಿಯಲ್ಲಿ ಹೇಳಿದ ಕತೆ ಯಾವುದು? ಪ್ರಶ್ನೆ 2, ರೀಟಾ ಆಮೆ ಮೊಲದ ಕತೆಯನ್ನು ಯಾವ ಪ್ರಾಣಿಗಳಿಗೆ ಹೋಲಿಸಿದಳು? ಪ್ರಶ್ನೆ 3, ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಎಲ್ಲಿಗೆ ಬಂತು? ಪ್ರಶ್ನೆ 4, ನರಿಗೆ ಎಟುಕಿದ ಟೊಮೆಟೊ ಹಣ್ಣುಗಳು ಹೇಗಿದ್ದವು? ಮಕ್ಕಳೇ, ಎಲ್ಲ ಪ್ರಶ್ನೆಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವೇ ಸ್ವತಃ ಉತ್ತರಗಳನ್ನು ಹುಡುಕಿ ಬರೆದುಕೊಳ್ಳಬೇಕು. ಎಲ್ಲರಿಗೂ ಧನ್ಯವಾದಗಳು.